ಸಾಲ ತೀರಿಸಲು ಸರ್ಕಾರಿ ಶಾಲಾ ಶಿಕ್ಷಕನ ಕಿಡ್ನಾಪ್, 50 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್. ತಾವು ಮಾಡಿದ ಸಾಲ ತೀರಿಸಲು ಸರ್ಕಾರಿ ಶಾಲಾ ಶಿಕ್ಷಕನನ್ನು ಸಿನಿಮೀಯ ರೀತಿಯಲ್ಲಿ ಕಿಡ್ನಾಪ್ ಮಾಡಿ ರಾಬರಿ ಮಾಡಿದಲ್ಲದೆ 50 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಂತಹ ಐನಾತಿ ಕಿಲಾಡಿಗಳು ಖಾಕಿ ಬಲೆಗೆ ಬಿದ್ದಿದ್ದಾರೆ. ಸರ್ಕಾರಿ ಶಾಲಾ ಶಿಕ್ಷಕ ಎಂದಿನಂತೆ ತನ್ನ ಬೈಕ್ ಮೇಲೆ ಶಾಲೆಗೆ ಹೊರಟಿದ್ದ. ಯಾರೊಂದಿಗೂ ವೈರತ್ವ ಇಲ್ಲದ ವ್ಯಕ್ತಿತ್ವ, ಶಾಂತ ಸ್ವಭಾವದವನಾಗಿದ್ದ ಶಿಕ್ಷಕ. ಆದ್ರೆ ಬೈಕ್ನಲ್ಲಿ ಶಾಲೆಗೆ ಹೊರಟಿದ್ದ ಶಿಕ್ಷಕನನ್ನು ಕಿರಾತಕ ಗ್ಯಾಂಗ್ ಕಿಡ್ನಾಪ್ ಮಾಡಿ 50 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿದ್ರು. ಆರೋಪಿಗಳಾದ ಅನಿಲ್ ಕುಮಾರ್ ಹಡಪದ, ಸುಭಾಷ್ ಪೂಜಾರಿ, ಸಂತೋಷ್ ದೇವರಮನೆ ಹಾಗೂ ಮಹೇಶ್ ಬಡಿಗೇರ್ ಸದ್ಯ ಜೈಲು ಪಾಲಾಗಿದ್ದಾರೆ. ಸರ್ಕಾರಿ ಶಾಲಾ ಶಿಕ್ಷಕ ಈರಣ್ಣ ಸಜ್ಜನ್ ಅವರು ಕಲಬುರಗಿ ತಾಲೂಕಿನ ಫರಹತಾಬಾದ್ ನಿವಾಸಿಯಾಗಿದ್ದಾರೆ. ಶಹಾಬಾದ್ ತಾಲೂಕಿನ ಕಡಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಮ್ಮ ಮನೆಯಿಂದ ನಿತ್ಯ ಬೈಕ್ ಮೇಲೆ ಶಾಲೆಗೆ ಹೋಗ್ತಿದ್ರು. ಅದರಂತೆ ಬೆಳಗ್ಗೆ 9ರಂದು ಬೆಳಗ್ಗೆ ಶಿಕ್ಷಕ ಈರಣ್ಣ ಬೈಕ್ನಲ್ಲಿ ಶಾಲೆಗೆ ಹೊರಟಿದ್ರು. ಶಹಬಾದ್ ಕ್ರಾಸ್ ಬಳಿ ಬರುತ್ತಿದ್ದಂತೆ ಹಿಂದಿನಿಂದ ಕಾರ್ನಲ್ಲಿ ಬಂದಿದ್ದ ನಾಲ್ವರ ಗ್ಯಾಂಗ್ ಶಿಕ್ಷಕನ ಬೈಕ್ಗೆ ಅಡ್ಡಗಟ್ಟಿ ಕೈಕಾಲು ಹಿಡಿದು ಕಾರಿನಲ್ಲಿ ಹಾಕಿಕೊಂಡು ಅಪಹರಣ ಮಾಡಿದ್ರು. ಬಳಿಕ ನೇರವಾಗಿ ಜೀವರ್ಗಿ ಕಡೆಗೆ ಹೊರಟಿದ್ದಾರೆ. ಈ ಹಿಂದೆ ನೀನು 2.5 ಕೋಟಿ ಬೆಲೆ ಬಾಳುವ ನಾಯಿಯನ್ನ ಬೈಕ್ನಿಂದ ಡಿಕ್ಕಿ ಹೊಡೆದಿದ್ದಕ್ಕೆ ಸತ್ತು ಹೋಗಿದೆ. ನಾಯಿ ಮಾಲೀಕರು ನಿನ್ನನ್ನು ಮುಗಿಸಲು ಹೇಳಿದ್ದಾರೆ. ಆದ್ರೆ ನೀನು ನಮಗೆ 50 ಲಕ್ಷ ಹಣ ಕೊಡು, ಮ್ಯಾಟರ್ ಇಲ್ಲಿಗೆ ಕ್ಲೋಸ್ ಮಾಡ್ತೇವೆ, ಇಲ್ಲದಿದ್ರೆ ನಿನ್ನನ್ನ ಮುಗಿಸುತ್ತೀವಿ ಅಂತ ಆರೋಪಿಗಳು ಬೆದರಿಕೆ ಹಾಕಿದ್ರು. ಆದ್ರೆ ಅದೇ ಆರೋಪಿಗಳು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.